ಸ್ನೇಹಿತರೆಲ್ಲರಿಗೂ ನಮಸ್ಕಾರ. ಆತ್ಮೀಯ ಸ್ನೇಹಿತರೆ, ಧಾರವಾಡ ವೃತ್ತದ ಫಾರೆಸ್ಟ್ ಗಾರ್ಡ್ ಗಸ್ತು ಅರಣ್ಯ ಪಾಲಕ ಹುದ್ದೆಗೆ ಸಂಬಂಧಿಸಿದಂತೆ 1:20 ಅರ್ಹತಾ ಪಟ್ಟಿಯನ್ನು ಬಿಟ್ಟಿದ್ದಾರೆ. ಈಗ ತಾನೇ 29 ನೋಡಿ ಇಲ್ಲಿ 29 29 29/7/2024 ಈಗ ತಾನೇ ಬಿಟ್ಟಿದ್ದಾರೆ ಸ್ನೇಹಿತರೆ. ಸೊ ಈ ಗಸ್ತು ಅರಣ್ಯ ಪಾಲಕ ಹುದ್ದೆಗಳಿಗೆ ಸಂಬಂಧಿಸಿದಂತೆ 1:20 ಆಯ್ಕೆ ಪಟ್ಟಿಯನ್ನು ಬಿಟ್ಟಿರ್ತಕ್ಕಂಥದ್ದು. 1:20 ಆಯ್ಕೆ ಪಟ್ಟಿ, 1:20 ಆಯ್ಕೆ ಪಟ್ಟಿ ನೋಡಿ ಸ್ನೇಹಿತರೆ. ಇಲ್ಲಿ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಧಾರವಾಡ ವೃತ್ತಕ್ಕೆ ಹಂಚಿಕೆಯಾಗಿರುವ 5 ಗಸ್ತು ಅರಣ್ಯ ಪಾಲಕ ನೇರ ನೇಮಕಾತಿ ಅಧಿಸೂಚನೆ ಹೊರಡಿಸಲಾಗಿದ್ದು, ಸಾದರಿ ಹುದ್ದೆಗಳಿಗೆ ಈಗಾಗಲೇ ಅಭ್ಯರ್ಥಿಗಳಿಂದ ಆನ್ಲೈನ್ ಅರ್ಜಿಗಳನ್ನು ಸ್ವೀಕರಿಸಲಾಗಿದ್ದು, ವೃಂದ ಮತ್ತು ನೇಮಕಾತಿ ನಿಯಮಗಳು 2009ರ ಅನ್ವಯ ಅರ್ಹತೆ ಪಡೆದ ಅಭ್ಯರ್ಥಿಗಳ 1: ತಾತ್ಕಾಲಿಕ ಅರ್ಹತಾ ಆಯ್ಕೆ ಪಟ್ಟಿಯನ್ನು ತಯಾರಿಸಲಾಗಿದ್ದು, ಅದನ್ನು ಇಲಾಖಾ ವೆಬ್ಸೈಟ್ನಲ್ಲಿ ನೇಮಕಾತಿ ರಿಕ್ರೂಟ್ಮೆಂಟ್ ಶೀರ್ಷಿಕೆಯಡಿ ಪ್ರಕಟಿಸಲು ಈಗ ಪತ್ರದೊಂದಿಗೆ ಸಾದರಿ ಪ್ರಕಟಣೆ ಹಾಗೂ ತಾತ್ಕಾಲಿಕ ಅರ್ಹತಾ ಆಯ್ಕೆ ಪಟ್ಟಿಯನ್ನು ಪತ್ರದೊಂದಿಗೆ ಲಗತ್ತಿಸಿಕೊಟ್ಟು ತಮಗೆ ಗೌರವಪೂರ್ವಕವಾಗಿ ಸಲ್ಲಿಸಲಾಗಿದೆ ಅಂಥೇಳಿ ಕಳಿಸಿದ್ದಾರೆ ಸ್ನೇಹಿತರೆ. ಇದರಲ್ಲಿ ಬಂದುಬಿಟ್ಟು ನೋಡಿ ಇಲ್ಲಿ ಎಲ್ಲ ದೇಹದಾರ್ಢ್ಯತೆ ಪರೀಕ್ಷೆ, ಫಿಸಿಕಲ್ ಟೆಸ್ಟು, ನಂತರ ಬಂದುಬಿಟ್ಟು physical endurance test, physical efficiency test, physical standard test, ಈ 3 ಟೆಸ್ಟ್ಗಳು ನಡೀತವೆ. ಸೊ ಇದಕ್ಕೆ ಸಂಬಂಧಿಸಿದಂತೆ ಏನಾದರೂ ಆಕ್ಷೇಪಣೆಗಳಿದ್ದರೆ ಮತ್ತೆ ಆ ಆಕ್ಷೇಪಣೆಯನ್ನು ಸಲ್ಲಿಸ್ಬೋದು 7/8/2024ರ ಒಳಗಡೆ. ಸೊ ಅರಣ್ಯ ಪಡೆ ಮುಖ್ಯಸ್ಥರು ನೋಡಿ ಇಲ್ಲಿ ಒಟ್ಟು ಹುದ್ದೆಗಳು 5 ಇದ್ವು. ಸೊ 5 ಹುದ್ದೆಗಳಿಗೆ ಸಂಬಂಧಿಸಿದಂತೆ SC ಬಂದ್ಬಿಟ್ಟು 89.17ಕ್ಕೆ ನಿಲ್ಲಿಸಿದರು. ಸಾಮಾನ್ಯ ಅಭ್ಯರ್ಥಿ ಬಂದ್ಬಿಟ್ಟು 96.17ಕ್ಕೆ ನಿಲ್ಲಿಸಿದರು. ಪರಿಶಿಷ್ಟ ಪಂಗಡ ಬಂದ್ಬಿಟ್ಟು 91.13ಕ್ಕೆ ನಿಲ್ಲಿಸಿದರು. ಸೊ ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಇಲ್ಲಿ ಯಾವ್ಯಾವ ಹುದ್ದೆಗಳು ಎಷ್ಟೆಷ್ಟಕ್ಕೆ ನಿಲ್ಲಿಸಿದ್ದಾರೆ ಅಂತಕ್ಕಂಥದ್ದನ್ನು ಇಲ್ಲಿ ಟೋಟಲಿ ಎಲ್ಲ ಅವರ ಹೆಸರುಗಳು ಎಲ್ಲ ಕೊಟ್ಕೊತ ಹೋಗಿದ್ದಾನೆ. Okay fine. ಇಲ್ಲಿ ಇತರೆ ಅಭ್ಯರ್ಥಿಗಳಿಗೆ ಸಂಬಂಧಿಸಿದಂತೆ 96.17ಕ್ಕೆ ನಿಲ್ಲಿಸಿರ್ತಕ್ಕಂಥದ್ದು, 1:20 ಜನನ ತಗೊಂಡಿರ್ತಕ್ಕಂಥದ್ದು. ಶಾರ್ಟ್ ಲಿಸ್ಟು 1:20 ಜನನೇ ತಗೊಂಡಿರೋದು. ಇದರಲ್ಲಿ 1:20 ಜನ ಇವ್ರೇನು ಮಾಡಬೇಕು, ಫಿಸಿಕಲ್ ಟೆಸ್ಟಿಗೆ ಹೋಗಬೇಕು. ನೆಕ್ಸ್ಟು ಪರಿಶಿಷ್ಟ ಜಾತಿ ಅವ್ರನ್ನೂ ಕೂಡ 89.17ಕ್ಕೆ ನಿಲ್ಲಿಸಿದ್ದಾರೆ. ಅವ್ರನ್ನೂ ಕೂಡ 1:20 ಲಿಸ್ಟಲ್ಲಿ ತಗೊಂಡಿರ್ತಕ್ಕಂಥದ್ದು ನೋಡಿ ಸ್ನೇಹಿತರೆ. 1:20 ಲಿಸ್ಟಲ್ಲಿ 89ಕ್ಕೆ ನಿಲ್ಲಿಸಿದ್ದಾನೆ. ಸೊ 1:20 ಅವ್ರದ್ದು ಕೂಡ ಲಿಸ್ಟು ಬಿಟ್ಟಿರ್ತಕ್ಕಂಥದ್ದು. ನಂತರ ಪರಿಶಿಷ್ಟ ಪಂಗಡದವರು ನಿಲ್ಲಿಸಿರ್ತಕ್ಕಂಥದ್ದು 91.33ಕ್ಕೆ, 91.33 ಮೇಲ್ಪಟ್ಟವರೆಲ್ಲರೂ ಆಯ್ಕೆ ಆಗಿರ್ತಾರೆ. ಅವ್ರದ್ದು 1:20 ಲಿಸ್ಟು.
ಸ್ನೇಹಿತರೆ, ಇದೇ ರೀತಿ ಸುಮಾರು ಇನ್ನೂ 12 ವೃತ್ತಗಳಲ್ಲಿ 1:20 ಅರ್ಹತಾ ಪಟ್ಟಿಯನ್ನು ಬಿಡಲಿದ್ದಾರೆ. ಇದೇ ರೀತಿ ವಿಡಿಯೋಗಳನ್ನು ಬರ್ತಾ ಇರ್ತವೆ. ಸೊ ಹಾಗೆ ನೀವು ಪ್ರತಿಯೊಂದು ವೃತ್ತಗಳ ಯಾರ್ಯಾರು ಅರ್ಹತೆಯನ್ನು ಪಡೆದಿದ್ದಾರ ತಾವುಗಳೆಲ್ಲರೂ ನೋಡಬೇಕಂತ ಹೇಳಿದರೆ ನನ್ನ First KPSC YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನು ನೀಡ್ತೀನಿ. ಹಾಗೆ ಇದಕ್ಕೆ ಸಂಬಂಧಿಸಿದ ಈ ರಿಕ್ರೂಟ್ಮೆಂಟ್ಗೆ ಸಂಬಂಧಿಸಿದಂತೆ ಯಾವೆಲ್ಲ ನಿಮಗೆ ಮುಂದೆ ಫಿಸಿಕಲ್ ಟೆಸ್ಟ್ ಇರ್ಬೋದು ಮತ್ತು ಏನು ಎಕ್ಸಾಮ್, ರಿಟನ್ ಎಕ್ಸಾಮ್ ಇರ್ಬೋದು, ಇದರ ಬಗ್ಗೆ ನಿಮಗೆ ಸಂಪೂರ್ಣವಾದ ಮಾಹಿತಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ಸಿಗುತ್ತೆ ಸ್ನೇಹಿತರೆ. ಸೊ ಇದು ಬಂದ್ಬಿಟ್ಟು ಧಾರವಾಡ ವೃತ್ತದ ಗಸ್ತು ಅರಣ್ಯ ಪಾಲಕ ಅಥವಾ ಫಾರೆಸ್ಟ್ ಗಾರ್ಡ್ ಹುದ್ದೆಗೆ ಸಂಬಂಧಿಸಿದಂತೆ 1:20 20 ಅರ್ಹತಾ ಲಿಸ್ಟು. ಇವ್ರು ಏನು ಮಾಡ್ಬೇಕಪ್ಪ, 20 ಜನ ಒಂದು ಹುದ್ದೆಗೆ 20 ಜನ ಏನಿದಾರಲ್ಲ, ಇವ್ರು ಏನು ಮಾಡ್ಬೇಕಪ್ಪ ಅಂತ ಹೇಳಿದರೆ, ಇವ್ರು ಬಂದ್ಬಿಟ್ಟು ಮೇನಾಗಿ ಫಿಸಿಕಲ್ ಟೆಸ್ಟ್ನ ಇವರು ತಯಾರು ನಡೆಸಬೇಕು. 7 ನಿಮಿಷಕ್ಕೆ 1600 ಕಿಲೋಮೀಟ್ರ್, 1600 ಮೀಟ್ರು, 600 ಮೀಟರ್ಸ್ ರನ್ನಿಂಗ್ ಮಾಡಲೇಬೇಕು, ಕ್ಲಿಯರು ಮಸ್ಟ್ ಆ್ಯಂಡ್ should. ಇದು ಫಸ್ಟು. ನಂತರ ಬಂದ್ಬಿಟ್ಟು 6 ಒಂದು ಇದಿರ್ತವೆ, long jump, high jump, 100 metre, 200 metre, 400 metre, 800 metre ಇವೆಲ್ಲ ಇರ್ತದೆ, ಶಾರ್ಟ್ ಪುಟ್ಟು ಇವೆಲ್ಲ ಇರ್ತದೆ. ಅದರೊಳಗೆ 3 ಕ್ಲಿಯರ್, ಮಿನಿಮಮ್ 3 ಕ್ಲಿಯರ್ ಮಾಡಬೇಕು, 3 ಕ್ಲಿಯರ್ ಮಾಡಬೇಕು. ನಂತರ ಹೈಟ್ ಬಂದುಬಿಟ್ಟು 165 ಇರಲೇಬೇಕು, ಇದು ಕಂಪಲ್ಸರಿ. ಇದಿರಲಿಲ್ಲ ಅಂದರೆ ಮತ್ತೆ ತೆಗೆದಾಕ್ತಾರೆ. ಮತ್ತು ಐ ಬಂದು ಮೆಡಿಕಲ್ ಚೆಕಪ್ ಬಂದುಬಿಟ್ಟು ಇವೆಲ್ಲ ಇರ್ತದೆ ಸ್ನೇಹಿತರೆ. ಸೊ ಹಾಗಾಗಿ ನೀವು ಫಸ್ಟು ರನ್ನಿಂಗ್ ಕ್ಲಿಯರ್ ಮಾಡಬೇಕು. ನಂತರ ಈ 6 ಇದಿದಾವಲ್ಲ, ಇದರಲ್ಲಿ 3 ಅಂತ ಕಂಪ್ಲೀಟ್ ಮಾಡಲೇಬೇಕು. ನೀವು ಇದನ್ನು ಮಾಡಿದರೆ ಮಾತ್ರ ನೀವು ಎಕ್ಸಾಮ್ ಬರಲಿಕ್ಕೆ ಎಲಿಜಿಬಲ್ ಆಗ್ತೀರಾ, ಇಲ್ಲ ಅಂದರೆ ನೀವು ಎಕ್ಸಾಮ್ ಬರಲಿಕ್ಕೆ ಎಲಿಜಿಬಲ್ ಆಗಲ್ಲ. ಸೊ thanks ಸ್ನೇಹಿತರೆ. ಈಗ ಮುಂದಿನ ಒಂದು ವೃತ್ತದ ಒಂದು ಈ ವಿಡಿಯೋ ಈಗ ಸದ್ಯದಲ್ಲೇ ಬರಲಿದೆ ಸ್ನೇಹಿತರೆ.